ಕೆಳಗೆ ಕೂರಿಸ್ಬಿಟ್ಟಿನಿ ಎಲ್ಲರಿಗೂ. Down to earth. Wow, ಕೇರಳದಿಂದ ಬಂದಿದೆ ಕ್ಯಾರೆಟ್ಸ್ ಡೇಟ್ ಕೇಕ್. ಸೊ ನಾವಿವಾಗ ಬಂದಿದ್ದು ಮೇಲ್ಕೋಟೆಗೆ. ಸೊ ಮೇಲ್ಕೋಟೆಯಲ್ಲಿ you know ಏನು ಫೇಮಸ್ ಅಂತ. Hi Abhishek. Hey guys, welcome to my channel, Doctor Sushmita. ನೀವೆಲ್ಲ hi guys, welcome to my channel. ಯಾಕೆ ನಾನೇನು
ಎಂತ ಅತಿಥಿ ಸಂಸ್ಕಾರ, ಥು, ಆಹಾ, ಎಂತ ಅತಿಥಿ ಸಂಸ್ಕಾರ, ಥು.
Hey guys, welcome to my channel, Doctor Sushmita vlogs. ನಾನು ನಿಮ್ಮ ಪ್ರೀತಿಯ doctor Sushmita Tandura and welcome back to my channel. And ಇವತ್ತು ನಾನು ಹೋಗ್ತಿರೋದು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋದಕ್ಕೆ. ಸೊ ಇವತ್ತು ನನ್ನ ಜೊತೆ ಇದ್ದಾರೆ ನನ್ನ ಫ್ರೆಂಡ್ ಅಭಿಷೇಕ್ ಆ್ಯಂಡ್ ಅವ್ರ ಫ್ರೆಂಡ್ ಈವಾ. ಸೊ ಈಗ ನಾ ಮಾರ್ನಿಂಗ್ ಬಿಟ್ಟಾಗ it was around 6:30 and ಇವಾಗ ಆಲ್ಮೋಸ್ಟ್ ನಿಯರ್ ಟು ಮೇಲ್ಕೋಟೆ ಇದ್ದೀವಿ, because breakfast ಮಾಡೋಣ ಅಂತ. ಸೊ ಬನ್ನಿ, ಹೇಗಿರುತ್ತೆ ಬ್ರೇಕ್ಫಾಸ್ಟ್ ಅಂತ ನೋಡೋಣ. ಆ್ಯಂಡ್ ಆನ್ the way Shravanabelagola ಕೂಡ ಸಿಗುತ್ತೆ. ಸೊ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. Hi Abhishek. Hi Eva. Hi. Outfit ನೋಡ್ರು, ಔಟ್ಫಿಟ್ಟು ಯಪ್ಪೋ. ಸೊ ನಾವಿವಾಗ ಬಂದಿದ್ದು ಮೇಲ್ಕೋಟೆಗೆ. ಸೊ ಮೇಲ್ಕೋಟೆಯಲ್ಲಿ you know ಏನು ಫೇಮಸ್ ಅಂತ. ಸೊ ಇವಾಗ ನಾವು ತಿನ್ನೋದಕ್ಕೆ ಬಂದಿರೋದು ಪುಳಿಯೋಗರೆನ. ಸೊ ಬನ್ನಿ, ಇಲ್ಲಿ ಪುಳಿಯೋಗರೆ ಹೇಗಿರುತ್ತೆ ಅಂತ ನೋಡೋಣ. ಆ್ಯಂಡ್ ಇದು ಸುಬ್ಬಣ್ಣ ಮೆಸ್ ಅಂತ. ಸೊ ಬನ್ನಿ ಹೋಗೋಣ.
ಸೊ ಮೇಲ್ಕೋಟೆ ನಾವು ರೀಚ್ ಆಗಿದ್ದು ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು. ಸೊ ಇಲ್ಲಿಗೆ ಬಂದಾಗ ಮೋಸ್ಟ್ಲಿ ಕ್ಲೋಸ್ ಆಗಿದೆ ಅಂತ ಗಾಬರಿಲಿ ಹೋಗ್ತಿದ್ದೆ, ಬಟ್ ಅದು ಪೂರ್ತಿ ದಿನ ಇರುತ್ತೆ ಅಂತ ತಿಳಿದು ಬಂತು.
ಹ್ಯಾಂಡ್ ವಾಶ್ ಮಾಡ್ಬೇಕಂತ.
ಮೆಸ್ ಒಳಗೆ ಎಂಟ್ರಿ ಕೊಟ್ವಿ. ಎಂಟ್ರಿ ಕೊಟ್ಟಿದ ತಕ್ಷಣವೇ ಅಲ್ಲಿನ ಆ್ಯಂಬಿಯನ್ಸ್ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಹೋಗಿದ ತಕ್ಷಣ ಆ ಪರಿಮಳ, ಆ ಒಂದು ಘಮ ಮಾತ್ರ ಪಕ್ಕಾ ಬ್ರಾಹ್ಮಿನ್ ಸ್ಟೈಲಲ್ಲೇ ಇತ್ತು. ಆ್ಯಂಡ್ ಬಂದಿದ ತಕ್ಷಣ ನೋಡಿದ್ವಿ, ಹಾಫ್ ಪುಳಿಯೋಗರೆ ಅಂದಿದ್ರೆ ಇಷ್ಟೇ ಕೊಟ್ಬಿಟ್ರು. ಅಯ್ಯೋ, ಇದೇನು ಪ್ರಸಾದ ರೀತಿ ಕೊಟ್ಟಿದ್ದಾರೆ ಅಂತ ಅನಿಸ್ತು. ಬಟ್ ಯಾಕೆ ಅಂತ ಆಮೇಲೆ ತಿಳಿತು. ಬಟ್ ಯಾ, ಬನ್ನಿ ನನ್ನ ರಿಯಾಕ್ಷನ್ ನೋಡಿ.
ಇವತ್ತು ನಾನು ಬಂದಿರೋದು ಮೇಲ್ಕೋಟೆಗೆ. ಸೊ ಮೇಲ್ಕೋಟೆಯಲ್ಲಿ ಪುಳಿಯೋಗರೆ ತಿನ್ನೋದಕ್ಕೆ. ಆ್ಯಂಡ್ ಇದು ಮಾವಿನಕಾಯಿ ತೊಕ್ಕು. ಚೆನ್ನಾಗಿದೆ. ಪುಳಿಯೋಗರೆ ಫಸ್ಟ್ ಬೈಟ್.
ತುಪ್ಪ ಘಮ ಘಮ್ ಅಂತ ಬರ್ತಾ ಇದೆ. ಸೂಪರ್.
Do you like ಇವ? ನೈಸ್. ಚೆನ್ನಾಗಿದೆ. ಜಾಸ್ತಿ ಕಡಲೆ ಬೀಜ ಇದೆ ಮತ್ತು ಕೊಬ್ಬರಿ ಆ್ಯಂಡ್ ಹುಳಿ, ಆ ಟ್ಯಾಂಗಿನೆಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಟೇಸ್ಟ್ ವೈಸ್ ಆ್ಯಂಡ್ ಖಾರ, everything is perfect, on point ಇದೆ. ತುಂಬ ಚೆನ್ನಾಗಿದೆ. ಪಕ್ಕ ಅಯ್ಯಂಗಾರ್ ಪುಳಿಯೋಗರೆ.
ನೀವು ಅನ್ಕೋಬೋದು ಪುಳಿಯೋಗರೆಗೆ ಇಷ್ಟೊಂದು ಹೈಪ ಅಂತ, ಬಟ್ ಈ ಒಂದು ಪುಳಿಯೋಗರೆಗೆ ಯಥೇಚ್ಛವಾಗಿ ಪ್ರತಿಯೊಂದು ಕೂಡ ಮನಸ್ಸಿಂದ ಹಾಕಿದ್ರು ಅಂತಲೇ ಹೇಳ್ಬೋದು. ಎಳ್ಳು, ಕೊಬ್ಬರಿ, ಕಡಲೆ ಬೀಜ ಪ್ರತಿಯೊಂದು. ಆ್ಯಂಡ್ ನಿಜವಾಗ್ಲೂ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು.
ಇಲ್ಲಿ ತುಪ್ಪ ದೋಸೆ ತಾನೇ ಇದು? ತುಪ್ಪ ದೋಸೆ ಕೂಡ ಫೇಮಸ್ ಇತ್ತು. So we ordered it. ಸಖತ್ ಕ್ರಿಸ್ಪಿ. ಬಾಯಿ ಹೋಯ್ತು. Very nice. ಇನ್ನೊಂದು ಚಟ್ನಿ ಹಾಕಿದ್ರು. ಅಣ್ಣ, ಇದು ಯಾವ ಚಟ್ನಿ?
ಹಸಿಮೆಣಸಿನ್ಕಾಯಿ ಚಟ್ನಿ, chilli, red chilli.
Wide variety. ಇದು ಕೆಂಪು ಚಟ್ನಿ.
ಬೇಸಿಕಲಿ ಪುಳಿಯೋಗರೆ ತಿನ್ನೋಕ್ಕೆ ಅಂತಲೇ ಹೋಗಿದ್ದು, ಬಟ್ ಇಲ್ಲಿ ದೋಸೆ, ಅದು ತುಪ್ಪದ ದೋಸೆ ಇನ್ನು ಸಖತ್ತಾಗಿ ಸಿಗುತ್ತೆ ಅಂತ ನನ್ನ ಫ್ರೆಂಡ್ ಹೇಳಿದ್ರು. ಅದಕ್ಕೆ ನಾವು ಹಾಫ್ ಪುಳಿಯೋಗರೆ ತೊಗೊಂಡ್ವಿ ಅಂತ ಅವನು ಹೇಳ್ದು. ಸೊ ಅದು ಕೂಡ ಅಷ್ಟೇ ಸಖತ್ತಾಗಿತ್ತು. ನೆಕ್ಸ್ಟ್ ಆರ್ಡರ್ ಮಾಡಿದ್ದು ನನ್ನ ಫ್ರೆಂಡ್ ಅಭಿಷೇಕ್ಗೋಸ್ಕರ ಬೆಲ್ಲದ ಪೊಂಗಲ್ ಅಂತ. ಬಟ್ ನಿಜವಾಗ್ಲೂ ತುಪ್ಪದಲ್ಲಿ ಮುಳುಗ್ಸಂಗಿತ್ತು, ಅಷ್ಟು ಸಖತ್ತಾಗಿತ್ತು.
ಕರೆಕ್ಟಾಗಿ ಹೇಳು.
ಚೆನ್ನಾಗಿದೆ.
ಚೆನ್ನಾಗಿತ್ತ ಇವ?
ನೈಸ್. ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು, ಅದ್ರ ಬಗ್ಗೆ ಮಾತೇ ಇಲ್ಲ. ಬಟ್ ಪ್ರೈಸ್ ವೈಸ್ ಅಂತ ಬಂದರೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಯ್ತು.
ಓಕೆ, ಸೊ ಯಾ, ಬೆಳಿಗ್ಗೆ 4 ಗಂಟೆ, ಸಾರಿ, 4 ಗಂಟೆ 5 ಗಂಟೆ ಬಿಟ್ಟಿದ್ಕು ಇಲ್ಲಿಗೆ ಬಂದು 10 ಗಂಟೆಗೆ ಬಂದು ತಿಂಡಿ ತಿಂದಿದ್ದಕ್ಕೂ ಸಾರ್ಥಕ ಆಯಿತು. ಆ್ಯಂಡ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. But show stopper is puliyogare. Obviously Melukote ಬಂದರೆ ಪುಳಿಯೋಗರೆ ತಿನ್ನದೆ ಹೋಗೋಕ್ಕಾಗಲ್ಲ. ಪ್ರಸಾದ ಅಂತೂ ಸಿಗಲ್ಲ, ಬಟ್ ಇಲ್ಲಿ ಪ್ರಸಾದ ಥರನೇ ಇತ್ತು ನಮಗೆ ಸಿಕ್ಕಿದ ತಿಂಡಿ. ಆ್ಯಂಡ್ ದೋಸೆ ಕೂಡ ಸಖತ್ತಾಗಿತ್ತು. ಆ್ಯಂಡ್ ಪಾಪ ಅವ್ರಿಗೋಸ್ಕರ ಅಂತ ಮಾಡ್ಕೊಂಡಿದ್ದು ಟೊಮೊಟೊ ಬಾತ್ ಕೂಡ ನಮಗೆ ಕೊಟ್ಟರು. And everything was very nice. And ನಮ್ಮ ಅಭಿಷೇಕ್ ಸಿಹಿ ಪೊಂಗಲ್ ಕೂಡ ತಿಂದರು, ಅದು ಕೂಡ ಸಖತ್ತಾಗಿತ್ತು. ಆ್ಯಂಡ್ ಇವಾಗ what did you like more?
Pongal was nice. Then the puliyogare was nice. Yes.
Yeah, show stopper. And if in case ನೀವು ಬಂದರೆ ಮೇಲ್ಕೋಟೆಗೆ ಬಂದು ಇಲ್ಲೇ ನೀವು ಏನು ಮ್ಯಾಪಲ್ಲೂ ಕೂಡ ಸಿಗುತ್ತೆ. ಸೊ ಅಲ್ಲಿ ಸುಬ್ಬಣ್ಣ ಮೆಸ್ ಅಂತ ಹಾಕಿದ್ರೆ you get it. And worth ಕೂಡ ಇತ್ತು, ಚೆನ್ನಾಗಿತ್ತು. ಬನ್ನಿ, ಇವಾಗ ಮೈಸೂರಿಗೆ ಹೋಗೋಣ ಬನ್ನಿ ಬನ್ನಿ.
What is this, Shiva?
Carrot dates cake.
Wow, ಕೇರಳದಿಂದ ಬಂದಿದೆ ಕ್ಯಾರೆಟ್ಸ್ ಡೇಟ್ ಕೇಕ್. ಏಯ್, ಏನೋ ನಿಂದು? ಸುಮ್ ಕುತ್ಕೊಳ. Who did it?
Mom.
Wow, ಅವರ ಅಮ್ಮ ಮಾಡಿರೋದಂತೆ ಗೈಸ್.
ಸುಶ್ ಫಿದಾಗ್ ಹೋಗ್ತೀಯ ಸಖತ್ತಾಗಿದೆ.
ಅವರ ಅಮ್ಮ ಮಾಡಿರೋದಂತೆ guys. Wait guys, oh my god, wait, ಕೈಲಿ ಉದುರುತ್ತಿದೆ. Okay,
What a good dessert.
Very nice. Will have that. ಇವಾಗ ಇದೆಲ್ಲ ಮುಗಿಸ್ಕೊಂಡು ನಮ್ಮ ಪಯಣ ಮೈಸೂರಿನತ್ತ ಅಂತ ಅಂದ್ಕೊಂಡು ಹೊರಟ್ವಿ. ಸೊ ಬನ್ನಿ.
White Mysuru highway ಇದೆ. ಹೌದಾ? ಪಕ್ಕ ಅದೇ.
ಮುಗಿಸ್ಕೊಂಡು ಪಯಣ. ನಾಳೆ ಬರ್ತೀವಿ ಅಂತೆ ಗೈಸ್, ನಾಳೆ ಬರ್ತೀನಿ, ನಿಮಗೆ ತೋರಿಸ್ತೀವಿ.
ಡಬಲ್ ಇದು ಡಬಲ್ ಡೆಕ್ಕರ್ ಬಸ್ ಐತ್ ನೋಡು.
ಎಲ್ಲೈತೆ?
ಇಲ್ಲೇ ನೋಡ್ದಲ್ಲ, ಮುಗೀತು ಬಾ. Hi sir.
Welcome to our property today. ಇವತ್ತು ನಾವಿಲ್ಲಿ ಸ್ಟೇ ಮಾಡ್ತಾ ಇದೀವಿ and it is very beautiful. And ಬನ್ನಿ ಏನೇನಿದೆ ಅಂತ ತೋರಿಸ್ತೀನಿ. ಸೊ ಬಂದ ತಕ್ಷಣ ಸೋಫಾ ಆ್ಯಂಡ್ ವೆಲ್ಕಮ್ಗೆ ಅಂತ ಚೊಕೊಪೈ ಕೇಕ್ ಎಲ್ಲ ಇಟ್ಟಿದ್ದಾರೆ. ಸೊ ಆಮೇಲೆ there is TV. ಆಮೇಲೆ ಇಲ್ಲೊಂದು ರೂಮ್ ಇದೆ. ಸೊ ವೆರಿ ಸ್ಪೇಷಿಯಸ್ ರೂಮ್ ಇದೆ. ಬನ್ನಿ, ವಾಶ್ರೂಮ್ ಇದೆ. ಸೊ ಇಲ್ಲಿ ಒಂದು ರೂಮ್ ಆ್ಯಂಡ್ ಒಂದು ವಾಶ್ರೂಮ್ ಇದೆ. ಸೊ ಇಲ್ಲಿ ಕೂಡ ಟಿವಿ ಇದೆ ಆ್ಯಂಡ್ ಸ್ಪೇಷಿಯಸ್ ಕಬೋರ್ಡ್ ಕೂಡ ಇದೆ. ಆ್ಯಂಡ್ ಮೈನ್ ಥಿಂಗ್ ರೆಫ್ರಿಜರೇಟರ್ ಇದೆ ಇವತ್ತು. And best part is this mirror ಇದೆ. <laughs> ಸೊ ಓವನ್ ಕೂಡ ಇದೆ ಆ್ಯಂಡ್ ಕಿಚನ್ ಏರಿಯಾ ಇದೆ ಆ್ಯಂಡ್ ವಾಷಿಂಗ್ ಮಿಷಿನ್ ಎಲ್ಲ ಕೂಡ ಇದೆ. ಸೊ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಅಪ್ಸ್ಟೇರ್ಸ್ ಕೂಡ ಇದೆ. ನಮ್ಮ ಅಭಿಷೇಕ್ ಕೂಡ ಇದ್ದಾರೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಓಕೆ, ಬನ್ನಿ ಅಪ್ಸ್ಟೇರ್ಸ್ ಹೋಗೋಣ. ಸೊ
ಹೋಗಿ ನೀವು.
ಇಲ್ಲ, ನಮ್ಗೆ ಇವಾಗ ಇದೆ. ಬಂಕರ್ ಬೆಡ್ ಇದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಂಕರ್ ಬೆಡ್ ಇದೆ. ರೂಮ್ ಅದು ಕಾಸಿ ಆಗಿದೆ. ಇದು ವಾಶ್ರೂಮ್ ಇದೆ ಅಂಡ್ there is some balcony ಕೂಡ ಇದೆ. ವಾವ್, ಕ್ರೇಜಿ ರೂಮ್, ಸಖತ್ತಾಗಿದೆ. ಏರ್ ಕೂಲಟು. ಯಾ, ಚೆಕ್ ಇನ್ ಆಯ್ತು. ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿ ಇವಾಗ ನಾವು ಹೋಗ್ತಿರೋದು ಚಾಮುಂಡಿ ಬೆಟ್ಟಗೆ. ಯಾ, ವರ್ಷದ ಸ್ಟಾರ್ಟಿಂಗ್ ಮಾಡೋಕ್ಕಿಂತ ಮುಂಚೆನೆ ಒಂದ್ಸರಿ ದೇವಿ ದರ್ಶನ ಪಡ್ಕೊಂಡು ಒಳ್ಳೇದಾಗ್ಲಿ ಈ ಇಡೀ ವರ್ಷ ಅಂತ ಬೇಡ್ಕೊಳ್ಳೋಣ. ಆ್ಯಂಡ್ ಮೈಸೂರಿಗೆ ಬಂದಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗಲೇಬೇಕು. ಸೊ ಎಲ್ಲರೂ ಹೋಗ್ತಾ ಇದೀವಿ ಆ್ಯಂಡ್ ನನ್ನ ಫ್ರೆಂಡ್ಸ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಸೊ ನಮ್ಗೆ ಇವಾಗೆಲ್ಲ ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಬನ್ನಿ, It's already 1 o'clock ಆಗಿದೆ. 2 o'clock ಅಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ. ನೋಡೋಣ ದರ್ಶನ ಹೆಂಗಿದೆ ಅಂತ. ಮೋಸ್ಟ್ಲಿ ರಶ್ ಇರುತ್ತೆ, ಬನ್ನಿ ಹೋಗೋಣ.
ಇಲ್ಲಿಂದ ಏನೋ ಜೋಶಿಂದ ಹೊರಟ್ವಿ, ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೂ ಸಹ ಅಲ್ಲಿ ಜಾಗ ಇಲ್ಲ ಅಂತ. ಸೊ ಇನ್ನ ಮೂರು ಫ್ರೆಂಡ್ಸ್ ಬರ್ಬೇಕಿರೋರು ಕೂಡ ಇಲ್ಲೇ ಜಾಯ್ನ್ ಆದರು. ಸೊ ಇವರೆಲ್ಲ ಬ್ಯಾಂಗ್ಳೂರಿಂದ ಬಂದಿದ್ರು, ನನ್ನ ಫ್ರೆಂಡ್ಸ್. ಸೊ ಯಾರೆಲ್ಲ ಅಂತ ನಿಮಗೆ ಪರಿಚಯ ಕೂಡ ಮಾಡ್ಕೊಡ್ತೀನಿ, ಬನ್ನಿ.
Hi TG,
hello.
Hi Prashanth, hi ಮಾಡಿ ಬ್ಲಾಗಿಗೆ. ಬನ್ನಿ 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 ಜನರೇ, ಹೊರಗೆ ಬನ್ನಿ ಎಲ್ಲ.
ಓ ಪ್ಯಾಲೇಸ್ ಮೊದಲೇ ಹೇಳ, ನಾನು ಹಿಂದ್ಗಡೆ ನೋಡ್ತಿದ್ದೀನಿ ಅವ್ನು ಮಾಡ್ಕೊಂಡಿರೋದನ್ನ.
ಬ್ರೋ, ಮೈಸೂರು ಪ್ಯಾಲೇಸ್
ಸೊ ಲಂಚ್ಗೆ ಒಂದು ಸ್ಪಾಟ್ ಹುಡುಕ್ಬೇಕಿತ್ತು. ನಾನು ಆ ಮೂಮೆಂಟಲ್ಲಿ ಹುಡುಕಿದ ಸ್ಪಾಟ್ ಎಲ್ಲಿತ್ತು ಅಂದರೆ ಬ್ಯಾಂಗ್ಳೂರ್ಗಿತ್ತು. <laughs> ಸೊ ಅಷ್ಟು ಫನ್ನಿ ಇತ್ತು ಆ ಮೂಮೆಂಟ್ ಹುಡ್ಕೋ ಸಮಯದಲ್ಲಿ. ಆ್ಯಂಡ್ ಫೈನಲಿ ಒಂದು ಒಳ್ಳೆ ರೆಸ್ಟೋರೆಂಟಿಗೆ ಬಂದ್ವಿ ಅನಿಸ್ತು. ಬಟ್ ಎಲ್ಲ ಫ್ರಂಟಿಂದ ಎಂಟ್ರಿ ಕೊಟ್ಟು ನಾವು ಅಡುಗೆ ಮನೆಯಿಂದ ಎಂಟ್ರಿ ಕೊಡ್ತಾ ಇದ್ದೀವಿ. That was the speciality.
ಕೆಳಗೆ ಕೂರಿಸ್ಬಿಟ್ಟಿನಿ ಎಲ್ಲರಿಗೂ. Don't to
correct. Happy ಬರ್ಡೇ.
ಹೆಂಗಿದೆ?
ಯಾರ್ದು ಬರ್ಡೇ ರೀಸೆಂಟ್ ಆಗಿ ಯಾರ್ದಾಗಿದೆ?
ನಂದೆ. ಹೆಂಗಿದೆ ಗೈಸ್ ಆಂಬಿಯನ್ಸ್?
ಇಲ್ಲ.
ಎಲ್ಲರೂ ಬಿಲೇಟೆಡ್ ಬರ್ತಡೆ ಕರೆಕ್ಟು. ಹೆಂಗಿದೆ ಆಂಬಿಯನ್ಸು? ನಾನು ಇದು ನೋಡ್ಕೊಂಡು ಬಂದಿದ್ದೆ, ಇಲ್ಲಿಗೆ ಬಂದು ಕೂತ್ಕೋಬೇಕು ಅಂದ್ಕೊಂಡು ಇಲ್ಲಿಗೆ ಬಂದು ಕೂತ್ಕೊಂಡೆ.
ಏ ಸೂಪರ್ ಇದೆ.
ಅದೇ ಇವಳು ಅನ್ಕೊಂಡಿದ್ದಕ್ಕೆ ಆಗಿರೋದಿದು.
ಬರೀ ಇಂಥದಯ್ಯ.
ನಾವು ಹಂಗೆ ಅನ್ಕೊಂಡ್ವಿ.
ನಾನೊಬ್ಳು ವೆಜ್ ಅಣ್ಣ, ಇವರೆಲ್ಲ ನಾನ್ ವೆಜ್.
ಅದು ಇಕ್ಕೋ ಸಲಾಡ್ ಇಕ್ಕೋ ಎದುರುಗಡೆ ನಿಂಗೆ ಅಂತಾನೆ ಕೊಟ್ಟಿರೋದು.
ವೆಜ್ ಕೊಡ ನನಗೆ.
ಬೇರೆ ಬೇರೆ.
ಇದು ನನ್ನ ವೆಜ್ ಊಟ. ಎಲ್ಲ ಊಟ ಎಲ್ಲ ಟೇಸ್ಟ್ ನೋಡಿ. ಪ್ರಶಾಂತ್ ಅವರೇ ಹೆಂಗಿದೆ?
ಸೂಪರ್.
TG ಅವರೇ ಬೇಗ ತಿಂದೇಳಿ,
ಸಕ್ಕತ್ತಾಯ್ತಲ್ಲ ಮಚ್ಚ ಮುದ್ದೆ ಅಂತೂ.
ತಿನ್ನಿ ಫಸ್ಟು, ಚೆನ್ನಾಗಿದೆ.
ಏ ಭಾರಿ ಚೆನ್ನಾಗಿದೆ.
So thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡಿ.